ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನರೇಂದ್ರ ಮೋದಿ ಅವರು ಎಂಬತ್ತು ಕೋಟಿ ಜನರಿಗೆ ಅಕ್ಕಿ ಕೊಟ್ಟು ಕೇವಲ ಭಾರತ ಐದನೇ ಅರ್ಥಶಕ್ತಿಯಾದಾಗಿ ಕೊಟ್ಟಿರುವಂತಹದ್ದು, ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಲಿದೆ. ಆ ಸಂದರ್ಭದಲ್ಲಿ ಈ ದೇಶದಿಂದ ಬಡತನವನ್ನು ಸಂಪೂರ್ಣವಾಗಿ ದೂರ ಮಾಡುವುದ ನರೇಂದ್ರ ಮೋದಿ ಅವರ ಒಂದು ಪಿಕ್ಚರ್ ಅನ್ನುವಂತಹ ಮಾತನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಂದಿದ್ದೇನೆ ಸ್ನೇಹಿತರೆ.
ನಾವು ನಿಮ್ಮ ಹಿಂದೂಗಳ ರಕ್ಷಣೆ ಮಾಡ್ಬೇಕಲ್ಲ. ನೇಹ ಹಿರೇಮಠ ಘಟನೆ ಮತ್ತೊಮ್ಮೆ ಆಗಬಾರ್ದಲ್ಲ. ಯಾದಗಿರಿಯಲ್ಲಿ ದಲಿತನ ಕೊಲೆ ಆಗಿದೆಲ್ಲ, ಅದು ಇನ್ನೂ ಆಗಬಾರ್ದಲ್ಲ. ಏಳನೇ ತಾರೀಕಿಗೆ ಕಮಲಕ್ಕ.